ಈ ಹಿಂದೆ ಈ ಭದ್ರಾ ಸ್ಟೇಟ್ನ ವರ್ಕರ್ಸ್ ಕೀರ್ತಿ ಸುಂದರ ರಾಜ್ ಎನ್ನುವರ ಮೇಲೆ ಹಲ್ಲೆ ಮಾಡಿದರು ಅಂತ ಹೇಳಿಬಿಟ್ಟು ವರದಿ ಆಗಿದೆ ಆಮೇಲೆ ಅವ್ರ ಜೊತೆ ಸುಂದರೇಶ್ ಅಂತಕ್ಕಂಥವ್ರು ಇದ್ರೂ ಕೂಡ ನ್ಯೂಸ್ ಪೇಪರ್ ಮೂಲಕ ವರದಿ ಆಗಿದೆ ಈ ವರದಿ ಇದೆಯಲ್ಲ ಸತ್ಯವಲ್ಲ ಸತ್ಯವನ್ನು ಮರಮಾಚಿ ಆ ವರದಿಯನ್ನು ಕೊಡಲಾಗಿದೆ ಅದಕ್ಕೆ ನಾವೇನು ಮಾಡಿದ್ದೀವಿ ಅಂತಂದರೆ ಅದು ಆ ಸತ್ಯವನ್ನು ಹೊರ ತರುವ ಉದ್ದೇಶಕ್ಕೋಸ್ಕರ ಏನೇನು ಆಗಿದೆ ಅನ್ನೋದ್ರ ಬಗ್ಗೆ ಹೈಕೋರ್ಟ್ನ ತೀರ್ಪು ಮತ್ತು ಇಲ್ಲಿ ಕೆಳ ನ್ಯಾಯಾಲಯದಲ್ಲಿ ಏನು ಕೊಪ್ಪದಲ್ಲಿ ಸೀನಿಯರ್ ಸಿವಿಲ್ ಜಡ್ಜ್ ಕೋರ್ಟ್ ನಲ್ಲಿ ಆಗಿರ್ತಕ್ಕಂಥ ತೀರ್ಪುಗಳ ನಕಲನ್ನ ಕೊಡ್ತಾ ಇದ್ದೀವಿ ಕಾರ್ಮಿಕರು ಅವ್ರ ಮೇಲೆ ಹಲ್ಲೆ ಮಾಡಿದ್ರು ಅಂತ ಹೇಳ್ತಕ್ಕಂಥ ವಿಚಾರ ನಿಜವಲ್ಲ ಸುಳ್ಳು ಒಂದೇನಾಗಿದೆ ಅಂತಂದ್ರೆ ಈ ಕೀರ್ತಿ ಸುಂದರ ರಾಜ್ ಅಂತಕ್ಕಂಥವ್ರು ಅವರ ತಂದೆ ಕೆ ಟಿ ಸುಬ್ಬಣ್ಣ ಅಂತಕ್ಕಂಥ ಮತ್ತು ಭದ್ರಾ ಎಸ್ಟೇಟ್ನವರಿಗೂ ಈ ತೋಟದ ವಿಚಾರದಲ್ಲಿ ವ್ಯಾಜ್ಯ ನಡೆದಿದೆ ಅದರ ಬಗ್ಗೆ ಈಗಾಗಲೇ ಆ ಕೊಪ್ಪ ಕೋರ್ಟ್ ನಲ್ಲಿ ಏನು ತೀರ್ಮಾನ ಆಗಿದೆ ತೀರ್ಮಾನದ ಕಾಪಿಯನ್ನು ಲಭಿಸಿದ್ವಿ ಅದು ಅಸಲು ದಾವ ನಂಬರ್ ನೂರ ಇಪ್ಪತ್ತೊಂದು ಬಾರಿ ಎರಡ್ ಸಾವಿರದ ಐದು ನೂರ ಎರಡು ಬಾರಿ ಎರಡ್ ಸಾವಿರದ ಒಂಬತ್ತು ಅಂತ ಎರಡು ನಡೆದಿದೆ ನೂರ ಇಪ್ಪತ್ತೊಂದು ಬಾರಿ ಐದು ಅಂತಕ್ಕಂಥದ್ದು ಸುಪ್ಪಣ್ಣ ಹಾಕಿದ್ದು ನೂರ ಎರಡು ಬಾರ್ ಎರಡ್ ಸಾವಿರದ ಒಂಬತ್ತು ಅಂತಕ್ಕಂಥದ್ದನ್ನ ಈ ಭದ್ರಾ ಎಸ್ಟೇಟ್ನವ್ರು ಹಾಕಿದ್ರು ಭದ್ರಾ ಎಸ್ಟೇಟ್ನವ್ರು ಹಾಕಿದಂತ ನೂರ ಎರಡು ಬಾರ ಒಂಬತ್ತು ಅವರಂತೆ ಆಯ್ತು ಆದ್ರೆ ನೂರ ಇಪ್ಪತ್ತೊಂದು ಬಾರ ಎರಡು ಸಾವಿರದ ಐದರಂತೆ ಹಾಕಿದಂತ ಸುಬಣ್ಣ ಹೆಗ್ಡೆಯನ್ನು ಹಾಕಿದ್ರು ಅದು ವಜಾ ಇದಾದ ಮೇಲೆ ಈ ಕೆ ಟಿ ಸುಬ್ಬಣ್ಣ ಅಂತಕ್ಕಂಥ ಕೀರ್ತಿರಾಜ್ ತಂದೆಯವರು ಏನ್ ಮಾಡಿದ್ದಾರೆ ಗೆ ಅಪೀಲ್ ಹಾಕಿದರು ಗೆ ಅಪೀಲ್ ಹಾಕಿದಾಗ ನಾವು ಅದನ್ನ ಪ್ರತಿನಿಧಿಸಿದ್ವಿ ಕೊನೆಗೆ ಏನಾಯ್ತು ಅಂತಂದ್ರೆ ಆ ಹೈಕೋರ್ಟ್ನಲ್ಲಿ ಅವರು ರಾಜಿ ಸಂಧಾನ ಮಾಡ್ಕೊಂಡು ಮುಗಿಸ್ಕೋಲ್ಲ ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಅಲ್ಲಿ ಹಾಕಿದ್ದಾರೆ ಅದನ್ನು ಕೂಡ ಈ ಇದರ ಜೊತೆಗೆ ನಾವು ಗಮನಿಸಿದ್ವಿ ಆ ಇದು ಕೂಡ ಇದರ ಜೊತೆಗಿದೆ ಅದನ್ನ ಏನಾಗಿದೆ ಅಂತಂದ್ರೆ ಆ ರೀತಿ ಅಂದ್ರೆ ರೆಗ್ಯುಲರ್ ಫಸ್ಟ್ ಅಪೀಲ್ ಏಟ್ ಅಂತೇಳಿ ಆಗಿದೆ ಅದನ್ನು ತಮ್ಮ ಗಮನದಲ್ಲಿ ಅಲ್ಲಿ ಅವರ ದಾವ ನಮ್ಮ ಮೇಲೆ ಹಾಕಿದ್ರು ಅವರ ಮೇಲೆ ಹಾಕಿದ್ದು ನಮ್ಮ ದಾವ ಡಿಗ್ರಿ ಆಯ್ತು ಅವ್ರ ದಾವೆ ಆಯ್ತು ಆದ್ರಿಂದ ಅದ್ರ ಮೇಲೂ ಕೂಡ ಅಪೀಲ್ ಹಾಕಿದ್ರು ಹೈಕೋರ್ಟ್ ನಲ್ಲಿ ಯಾವುದೇ ಅಭ್ಯಂತರ ಇಲ್ಲ ಅಂತ ಹೇಳಿದ್ರು ಡಿಗ್ರಿ ಟೂ ಟೂ ಜೀರೋ ನೈನ್ ಅಂದ್ರೆ ಭದ್ರಾ ಎಸ್ಟೇಟ್ ಏನು ಹಾಕಿ ಆಗಿತ್ತು ಅದನ್ನು ಕನ್ಫರ್ಮ್ ಮಾಡೋಕ್ಕೆ ಅಭ್ಯಂತರ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ ಹಾಗೆಯೇ ಇಂಪ್ಯೂಡ್

ಈ ಕೀರ್ತಿರಾಜ್ ಅಂತಕ್ಕಂಥವ್ರು ಮತ್ತು ಇನ್ನೊಬ್ರು ಸುಂದರೇಶ್ ಅಂತಕ್ಕಂಥವ್ರು ಸ್ವಲ್ಪ ಎತ್ತರ ಜೊತೆ ಆಗಬೇಕು ಇವ್ರ ಮೇಲೆ ಕಲ್ಲು ಹೊಡಿಲಿಕ್ಕೆ ಪ್ರಾಣ ಕಲ್ಲನ್ನು ನೆನದಿದ್ದಾರೆ ದೊಡ್ಡ ಬೀಸಿದ್ದಾರೆ ಬೀಸಿದಾಗ ಇವ್ರ ಕಡೆ ಕಾರ್ಮಿಕರಿಗೆ ಒಂದು ನಾಲ್ಕು ದಿನ ಪೆಟ್ಟಾಗಿದೆ ಪೆಟ್ಟಾದ್ರೆ ಇವ್ರು ಏನ್ ಮಾಡಿದ್ದಾರೆ ಕಲ್ಲು ಹಡಿ ಇವರು ತಿರುಗಿ ಕಲ್ಲು ಬೀಸಿದ್ದಾರೆ ಆ ಕಡೆ ಬೀಸಿದಾಗ ಇವ್ರ ಕಡೆಯಲ್ಲೂ ಪೆಟ್ಟಾಗಿದೆ ಆ ಕಡೆ ಸುಬ್ಬಣ್ಣ ಅಂತಕ್ಕಂಥವ್ರು ಮುಂಬತ್ತು ಕಡೆ ಸ್ವಲ್ಪ ಏನು ಕಲ್ಲು ತೋರಾಟ ಫಸ್ಟ್ ಅವರಿಂದ ಬಂದದ್ದು ಮೇಲ್ಗಡೆಯಿಂದ ಅಂದ್ರೆ ಸ್ವಲ್ಪ ಎತ್ತರದ ಪ್ರದೇಶದಲ್ಲಿ ಅವರಿಂದ ಕೂಲಿ ಕಾರ್ಮಿಕರು ಕೆಳಗಡೆ ಇದ್ದಾರೆ ಇವ್ರ ಮೇಲೆ ಕಲ್ಲೆಸ್ತಿದ್ದಾರೆ ಆ ಅದೇ ಪ್ರಕಾರವಾಗಿ ಇವ್ರೇನ್ ಮಾಡಿದ್ದಾರೆ ನಮ್ಗೆ ಕಲ್ಲೆಸಿದ್ರೆ ನಮ್ಗೆ ತನಿಖೆ ಬೇರೆ ಏನು ಕಾರಣ ಇಲ್ಲ ಅಂತ ಹೇಳಿಬಿಟ್ಟು ಇವರು ಈ ಕಡೆ ಕಲ್ಲೆಸ್ತಿದ್ದಾರೆ ಅವ್ರಿಗೂ ಬೆಟ್ಟಾಗಿದೆ ಇವ್ರಿಗೂ ಬೆಟ್ಟಾಗಿದೆ ಇದ್ರ ಬಗ್ಗೆ ಪೊಲೀಸ್ನವರು ಇವ್ರ ಮೇಲೆ ಭದ್ರಾ ಎಸ್ಟೇಟ್ ಕಾರ್ಮಿಕರ ಮೇಲೂ ಕೆಲಸ ಕೇಸ್ ಹಾಕಿದ್ದಾರೆ ಆಮೇಲೆ ಆ ಕೀರ್ತಿ ರಾಜ್ಯಾಂತ್ಯದಲ್ಲಿ ಅವ್ರ ಮೇಲೂ ಕೂಡ ಕೇಸ್ ಹಾಕಿದ್ದಾರೆ ಅದು ಕೋರ್ಟ್ ಈಗ ಎಫ್ಐಆರ್ ದಾಖಲಾಗಿದೆ ಇದಾದ ನಂತರ ಪುನಃ ಅವ್ರದ್ದೇನು ಅಂತಂದ್ರೆ ಬೇಲಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಬೇಲಿ ಪ್ರಯತ್ನ ಮಾಡಿದ್ರು ತಡೆದಿದ್ದಾರೆ ಬೇಲಿ ಅಂತಂದ್ರೆ ಹೊಸ ಬೇಲಿ ಮಾಡಿದ್ದಾರೆ ಅದನ್ನ ತಡೆದಿದ್ದಾರೆ ಈ ಮಧ್ಯೆ ನಿನ್ನೆ ಇನ್ನೂ ಒಂದು ಡೆವಲಪ್ಮೆಂಟ್ ಏನು ಅಂತಂದ್ರೆ ಈ ಇವರೇನು ಸಲೀಲ್ ಆ ಇವರು ಚತುರ್ವೇದಿ ಅಂತಿದ್ದಾರೆ ಇವರು ಬೇರೆ ವೆಸ್ಟ್ ಬೆಂಗಾಲ್ ರಾಜ್ಯದಿಂದ ಬಂದಿದ್ದಾರೆ ಇವ್ರ ರಾಜ್ಯದ ಬಂದು ಅಸ್ಸಾಂ ಕಾರ್ಮಿಕರು ಕರ್ಕೊಂಡು ಬಂದಿದ್ದಾರೆ ಕಾರ್ಮಿಕೊಂಡು ಇರು ಪ್ರಚೋದೆಯಿಂದ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಿನ್ನೆ ಟಿವಿ ಚಾನೆಲ್ ಕೂಡ ವರದಿ ಆಗಿದೆ ಇದು ಸತ್ಯಕ್ಕೆ ದೂರವಾಗ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ